ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಈ ಪೋಸ್ಟರ್ ನೋಡಿದ ತಕ್ಷಣ ನಿಮಗೆ ನಾನು ಯಾವ ವಿಡಿಯೋ ತೊಗೊಂಬಂದೆ ಅಂತ ಗೊತ್ತಾಗಿರುತ್ತೆ. ಹೌದು, ನಾಳೆಯಿಂದ ನಡೆಯುತ್ತಿರುವಂಥ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಎಲ್ಲರೂ ಬನ್ನಿ ಅಂತ ಹೇಳೋದಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಡಿಸೆಂಬರ್ 27, 28, 29ಕ್ಕೆ ಎಲ್ಲರೂ ಬನ್ನಿ. ಹವ್ಯಕರಷ್ಟೇ ಅಲ್ಲ, ಹವ್ಯಕೇತರರು ಕೂಡ ಬರಬಹುದು. ಅರಮನೆ ಮೈದಾನದಲ್ಲಿ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಜನ ಸ್ವಯಂ ಸೇವಕರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂತ. ಸಮ್ಮೇಳನ ಅಂತಂದರೆ ಎಲ್ಲರಿಗೂ ಕೂಡ ತಮ್ಮ ಮನೆಯ ಕಾರ್ಯಕ್ರಮ ಅನ್ನುವಂಥ ಸಂಭ್ರಮ ಉಂಟಾಗಿದೆ. ಹಾಗೆಯೇ ನಾಳೆಯಿಂದನೂ ಉದ್ಘಾಟನೆ ಆದ ನಂತರ ತುಂಬಾ ಕಾರ್ಯಕ್ರಮಗಳು ನಡೆಯುತ್ತೆ. ದಿವ್ಯ ವೇದಿಕೆ, ಭವ್ಯ ವೇದಿಕೆ ಅಂತ ಇದೆ. ನಮಗೆಲ್ಲ ಭವ್ಯ ವೇದಿಕೆಯಲ್ಲಿ ಕಾರ್ಯಕ್ರಮಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಾಳೆ ನಮ್ಮದು 4 ಗಂಟೆಗೆ ಕೋಲಾಟ ಇದೆ. ನೀವೆಲ್ಲರೂ ಬನ್ನಿ, ನಮ್ಮ ಕೋಲಾಟವನ್ನು ನೋಡಿ ಪ್ರೋತ್ಸಾಹ ಕೊಡಿ ಅಂತ ನಾವು ಕೇಳ್ತೀವಿ. ಈ ಕೋಲಾಟ ಭವ್ಯ ವೇದಿಕೆಯಲ್ಲಿದೆ. ಹಾಗೆ ದಿವ್ಯ ವೇದಿಕೆಯಲ್ಲೂ ಕೂಡ ಕಾರ್ಯಕ್ರಮ ನಡೀತಾನೆ ಇರುತ್ತೆ. ನಾಡಿದ್ದು ನಮ್ಮ ತಂಡದಿಂದ 12:30ಗೆ ಡಾನ್ಸ್ ಇದೆ. ಹಾಗೆ 29ಕ್ಕೆ ನಾಟಕ ಕೂಡ ಇದೆ.
ಏ, ಆ ಬನವಾಸಿ ಮಾಣಿ ಇದ್ನಲ್ಲ, ಅವನ್ ಕತೆ ಎಂತ ಆತು ಗೊತ್ತಿದ್ದಾನೆ?
ಇಲ್ಲೇ, ನಂಗೆ ಅಂತೂ ಗೊತ್ತಿಲ್ಲ, ಯಾರೋ ಹೇಳ್ದಂಗ ಆತಲ್ಲ. ಎಂತ ಆತಡೆ ಕಡೆಗೆ?
ಎಂತ, ಆ ಕೂಸ್ ಬೇಡ ಅಂತಳಪ್ಪ.
ಹೌದೇನೆ, ಆ ಕೂಸು ಮಾರೈತಿ ಇಂಜಿನಿಯರ್ ಆಗವ, ಅವ ಆಗವ, ಇವ ಆಗವ ಹೇಳ್ತಾಳ. ಪಾಪಿ ಘನ ಮನೆ ಐತಿ, ಇವಂಗ ಆದ್ರೆ ಅಕ್ಕಾಗಿತ್ತು.
ಹೌದಲೆ? ಎಂತ?
ಕಡೆಗೆಂತ ಆತು? ಇದು ಗೊತ್ತು ಮಾಡ್ಲು. ಅರಮನೆ ಮೈದಾನಕ್ಕೆ 29ನೇ ಡಿಸೆಂಬರು ಬನ್ನಿ. ಇದು ಶ್ರೀ ಅಖಿಲ ಹವ್ಯಕ ಮಹಾಸಭಾ ಮಹಿಳಾ ವೇದಿಕೆ ಪ್ರಸ್ತುತಿ. ಬನ್ನಿ, ಮುದ್ದಾಂ ಬನ್ನಿ.
ನಿಮ್ಮ ಮನೆಯವರೆಲ್ಲರನ್ನೂ ಕರ್ಕೊಂಡ್ ಬನ್ನಿ.
ಆಚೀಚೆ ಮನೆಯವ್ರನ್ನೂ ಕರ್ಕ ಬನ್ನಿ. ಇದು ಎಂತ ಕಾರ್ಯಕ್ರಮ ಅಂತ ಗೊತ್ತಾಗಿಲ್ಲ ನಮಗೆ.
ಇದಾ? ಇದು ಒಂದು ಪ್ರಹಸನ. ಹಿಂಗಾತು ಒಂದು ಮದುವೆ.
ಎಲ್ಲರೂ ಬನ್ನಿ, ವಿಧ ವಿಧವಾದ ಕಬ್ಬಿನ ಹಾಲನ್ನು ಸವಿಯೋಣ.
ಶುಂಠಿ ಕಬ್ಬಿನ ಹಾಲ್, ಲೆಮನ್ ಕಬ್ಬಿನ ಹಾಲ್,
ಪುದೀನ ಕಬ್ಬಿನ ಹಾಲ್, ಮಸಾಲಾ ಕಬ್ಬಿನ ಹಾಲ್.
ಬನ್ನಿರಿ, ಕುಡಿಯಿರಿ, ಸವಿಯಿರಿ.
ನಾಟಕ ಟೀಮ್ ಎಲ್ಲ ಬನ್ನಿ, ನಾಟಕ ಟೀಮ್ ಎಲ್ಲರೂ ಬನ್ನಿ, ನಾಟಕ ಟೀಮ್ ಎಲ್ಲ ಬನ್ನಿ.
ಕಡೆಗೆ ನೀವು ಹೋಗು, ನಿಮ್ಮ ಯಾರು ವಸ್ತ್ರ ಹಾಕತ್ರು ಹಾಯ್ಕ ಬನ್ನಿ. ಯಾರು?
ಎಲ್ಲರೂ ಬನ್ನಿ, ನಮ್ಮ
ಎಲ್ಲರೂ ಬನ್ನಿ, 29ಕ್ಕೆ ಇದು ನಾಟಕ, ಬನ್ನಿ.
ಮಹಿಳಾ ಪ್ರಸ್ತುತಿ.
ಮಹಿಳಾ ವೇದಿಕೆ ಪ್ರಸ್ತುತಿ ಹಿಂಗಾತು.
ಬನ್ನಿ ಬನ್ನಿ.